ಇದು ಬಹಳ ಬಹಳ ಡೀಪಾಗಿ ಹೋಗಿದ್ದಾರೆ. ಭಾಳಷ್ಟು ಎಷ್ಟು ದಿನ ಆಲೋಚನೆ ಮಾಡಿದಾರೋ ನಂಗೆ ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ಒಂದೆರಡು ವಿಷಯ ಅಲ್ಲ, ಪ್ರತಿಯೊಂದು ಸಮುದಾಯಗಳ ಬಗ್ಗೆ, ಜಾತಿಗಳ ಬಗ್ಗೆ ಮತ್ತು ಏನು ಮಂಗಳಮುಖಿ ಅಂತ ಏನು ಹೇಳ್ತೀವಿ, ಲೈಂಗಿಕ ಅಲ್ಪಸಂಖ್ಯಾತರ ಬಗ್ಗೆ, ಆದಿವಾಸಿಗಳ ಬಗ್ಗೆ, ಹೀಗೆ ಯಾರನ್ನೂ ಬಿಡಲಾರ್ದೆ ಸಮಸ್ತ ಈ ಕರ್ನಾಟಕದಲ್ಲಿರುವಂಥ, ಇಂಡಿಯಾದ ಬಿಡಿ, ಕರ್ನಾಟಕದಲ್ಲಿರುವಂಥ ಎಲ್ಲ ಜಾತಿ, ವರ್ಗ ಮತ್ತು ಲಿಂಗ ಎಲ್ಲ ಅಸಮಾನತೆಗಳನ್ನು ಗುರುತಿಸಿ ಯಾವ್ಯಾವ ರೀತಿಯಿಂದ ಅವರಿಗೆ ಪರಿಹಾರ ಒದಗಿಸ್ಬೋದು ಅನ್ನೋದನ್ನು ಚಿತ್ರಗಳ ಮೂಲಕ ಕೂಡ ತೋರಿಸಿದರು. ಒಂದು ಎರಡು ಮೂರು ವಿಷಯ ಚಿತ್ರದಲ್ಲಿ ಕೂಡ ಬಂತು. ಆಗ ನಾವು ಎಷ್ಟೊಂದು ತಿಳ್ಕೊಂಡು, ನನಗೆ 80 ವರ್ಷ, ಆದರೆ ಏನೂ ತಿಳ್ಕೊಂಡಿಲ್ವಲ್ಲ ಅನಿಸುತ್ತೆ. ಏನು ನನಗೆ ತಿಳ್ಕೊಂಡಿಲ್ಲ ಅಂದರೆ ಇನ್ನು ನಿಮ್ಮ ಕಡಿಮೆ ವಯಸ್ಸಿನವ್ರು ನಿಮಗೆ ಎಷ್ಟು ಗೊತ್ತಿರ್ತದೆ. ಕಾಲೇಜ್ಗಳಲ್ಲಿ ಓದಿರ್ಬೋದು, ಸ್ಕೂಲ್ನಲ್ಲಿ ಕಲ್ತಿರ್ಬೋದು, ಎಲ್ಲ ಆಗಿರ್ಬೋದು. ಆದರೆ ಈ ರೀತಿಯ ಸಮಾವೇಶಗಳಲ್ಲಿ ಇಂಥ ಒಂದು ಚಿಂತನೆಗಳನ್ನು ಹಂಚ್ಕೊಳ್ಳೋದಿದೆಯಲ್ಲ, ಇದು ನಮಗೆ ದೊಡ್ಡ ಅನುಭವವನ್ನು ಕೊಡ್ತದೆ, ದೊಡ್ಡ ಗುರುವಾಗ್ತದೆ. ಇಲ್ಲಿ ನೋಡಿ, ಒಬ್ಬ ಇದನ್ನು ಅದ್ರ ಬಗ್ಗೆ ನಾವು ಬಹಳಷ್ಟು ಸಿನಿಮಾಗಳು ಕೂಡ ತೆಗೆದಿದ್ದಾರೆ ಈ ಲಿಂಗ ಅಲ್ಪಸಂಖ್ಯಾತರ ಬಗ್ಗೆ. ಅಲ್ಲಿ ಎರಡು ಮೂರು ಥರ ಹೇಳ್ತಾರೆ. ನಮ್ಮೂರಿನಲ್ಲಿ ನಮ್ಮ ಕಡೂರು ಸಂತೆ, ನಮ್ಮ ಸಂತೆಗೆ ಹೋಗ್ತಾ ಇದ್ರು ನಾವೆಲ್ಲ. ನಮ್ಮ ತಾಯಿ ತಂದೆ ತಲೆ ಮೇಲೆ ಪುಟ್ಟಿ ಹೊತ್ಕೊಂಡು ವಾರಕ್ಕೊಮ್ಮೆ ಸೋಮವಾರ ಸಂತೆಗೆ ಹೋಗೋರು. ಆಗ ನಾನು ಹತ್ತು ಹಠ ಮಾಡಿ ಹೋಗ್ತಿದ್ದೆ ಜೊತೆಗೆ. ಆಗ ಅಲ್ಲಿ ಎಲ್ಲಿ ಕೂರಿಸಿದ್ರು ರಕ್ಷಣೆ ಇಲ್ಲ ಈ ಹುಡುಗಿಗೆ ಅಂತ, ಒಂದು 5-6 ವರ್ಷ ಇರ್ಬೋದು. ಅಲ್ಲಿ ಒಬ್ಬ ಗಂಡಸು ರಾಮಣ್ಣ ಅನ್ನೋರು, ಬೇರೆಯವರು ಈ ರಾಮಕ್ಕ ಅನ್ನೋರು ಆಯಮ್ಮನಿಗೆ. ಅವರು ಬೆಲ್ಲ ಮಾರ್ತಿದ್ರು. ಅವರು ಅಲ್ಪ ಲೈಂಗಿಕ ಏನದು ಸಂಖ್ಯಾತರು ಅಂತೀವಲ್ಲ, ಲೈಂಗಿಕ ಅಲ್ಪಸಂಖ್ಯಾತರವರು. ಆದರೆ ಅದು ನಮಗೆ ಏನೂ ಗೊತ್ತಿಲ್ಲ. ನಮ್ಮ ದೊಡ್ಡವರು ಚಿಕ್ಕೋರು ಯಾವ ಜಾತಿಯವರು ನಾವು ಅವರನ್ನು ಹಾಗಂತಿರ್ಲಿಲ್ಲ. ಎಲ್ಲರೂ ಏನನ್ನೋರಂದರೆ, ರಮಣ ಬೆಲ್ಲ ಕೊಡು ಅಂದರೆ 1 kg, ಎಷ್ಟು ಕೆಜಿ ಆಗೆಲ್ಲ ಮಣ ತೂಕ ಅಂತವು ಕೊಡೋರು. ಮತ್ತು ಅಕ್ಕ ತಗೋ ದುಡ್ಡು ಅಂದರೆ ಆಗಲೂ ಒಪ್ಕೊಳ್ಳೋರು. ಎಷ್ಟು ಪ್ರೀತಿ ಅಂದರೆ ಅವ್ರು ಕಂಡ್ರೆ. ಮತ್ತು ಈ ಅಕ್ಕ ಅಂದರೂ ಸುಮ್ಮನೆ ಇರ್ತಿದ್ರು, ಅಣ್ಣ ಅಂದರೂ ಸುಮ್ಮನೆ ಇರ್ತಿದ್ದವ್ರು. ನಮ್ಮ ತಾಯಿ ತಂದೆ ಬಂದು ನನ್ನನ್ನು ಕರ್ಕೊಂಡು ಹೋಗೋ ತನಕ ಅವ್ರ ಹತ್ರ ಕೂರಿಸಿರ್ತಿದ್ರು. ಅವರು ಬೆಲ್ಲ ಎಲ್ಲ ಕೊಟ್ಟು ನಮಗೆ ಪ್ರೀತಿಯಿಂದ ನೋಡ್ಕೊಳ್ಳೋರು. ಹಾಗಾಗಿ ನಮಗೆ ಈ ಜನ ನಾವು ಬೇರೆಯವ್ರು ಅನಿಸ್ಲೇ ಇಲ್ಲ, ನಮ್ಮ ಕಡೆ ಇಲ್ಲ. ನಮ್ಮಲ್ಲೂ ಒಬ್ಬರು ಇಲ್ಲಿ ಬಂದು ನಾನು ನೋಡಿದ್ದು ಇವರೇ ಬೇರೆ, ಇವರೇ ಬೇರೆ ಥರ ಇದು ಮಾಡ್ತಾರೆ ಅನ್ನೋದನ್ನು ನಾನು ಈ ಕಡೆ ಬಂದಾಗಲೇ ತಿಳ್ಕೊಂಡಿದ್ದು. ನಮ್ಮ ಕಡೆ ಇದ್ದಾರೆ, ಆದರೆ ಯಾವತ್ತೂ ಕೂಡ ನಾವು ಅದಕ್ಕೆ ಯಾವ ಹೆಸರು ಇಡಲ್ಲ. ಇಲ್ಲಿ 1,000 ರೂಪಾಯಿ ಕೊಡ್ತಾರೆ ಅವ್ರಿಗೆ. ಯಾಕೆ ಅಂದರೆ ಅವರು ಶಾಪ ಕೊಡ್ತಾರೆ ಅಂತೇಳಿ. ನಾನಂದೆ ಅವ್ರಿಗೊಂದು ಲಾಭ ಬಿಡ್ರಿ, ಪೂಜಾರಿಗಳು ದೇವಸ್ಥಾನದಲ್ಲಿ ತಗೊಳ್ತಾರೆ, ಮತ್ತು ಇವರು ಈ ಥರದಲ್ಲಿ. ನಾನು ಹೇಳಿದೆ, ಯಾಕೆ 1,000 ರೂಪಾಯಿ ಕೊಟ್ಟು 1 ರೂಪಾಯಿ ಇಸ್ಕೊತೀರಾ ಅಂದರೆ, ಆ 1 ರೂಪಾಯಿ ಅವ್ರಿಗೆ ಅವರು ಆಶೀರ್ವಾದ ಮಾಡಿಕೊಡೋದಮ್ಮ, ಅವ್ರು ಬಹಳ ಇದು ದೇವ್ರ ಸಮಾನ ಅವರು ಅಂತ ಆ ರೀತಿನೂ ಭಾವಿಸ್ತಾರೆ. ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಅವ್ರು ಹೇಳ್ಕೊಂಡ್ರಲ್ಲ ಏನೆಲ್ಲ ಇದೆ ಅಂತ.
ಅದಕ್ಕೇನೆ ಇಂಥ ವಿಚಾರಗಳೆಲ್ಲ ಬಂದಾಗ ಸರ್ಕಾರದ ಮುಂದೆ ನಾವು ಯಾವ ರೀತಿ ಅವರನ್ನು ಅಲ್ಲಿ ಇದು ಪ್ರೊಡ್ಯೂಸ್ ಮಾಡಬೇಕು, ಯಾವ ರೀತಿಯಿಂದ ನಾವು ಅವ್ರು ಮಂಡಿಸಬೇಕು ಮತ್ತು ಸರ್ಕಾರದ ಮನವೊಲಿಸಬೇಕು ಮತ್ತು ಸಂಘ ಸಂಸ್ಥೆಗಳಿಗೆ, ಜನಗಳಿಗೆ ಯಾವ ರೀತಿ ಹೇಳಬೇಕು ಅನ್ನೋದನ್ನು ಇವತ್ತಿನ ಸಭೆ ನನಗನ್ಸತ್ತೆ ಒಂದು 75-80% ಸಕ್ಸಸ್ ಆಗಿದೆ, ಯಶಸ್ವಿಯಾಗಿದೆ, ಯಾವ ರೀತಿ ಕೆಲಸ ಮಾಡಬೇಕನ್ನೋದು. ಇನ್ನೂ ಒಂದೆರಡು ಸಭೆಗಳು ಈ ರೀತಿಯಾಗಿ ಇಂಥ ಒಂದು ಆಲೋಚನೆಗಳು ಬರೋದೇ ಕಷ್ಟ. ನನಗಂತೂ ಗೊತ್ತಿರಲಿಲ್ಲ, ಯಾಕೆಂದರೆ ನಾವು ಒಂದು ವಿಷಯದ ಮೇಲೆ ಮಾತಾಡೋದು ಯಾಂತ್ರಿಕವಾಗಿ ಮಾತಾಡಿ ಹೋಗ್ಬಿಡೋದು. ಆದರೆ ಇದು ಹಾಗಲ್ಲ. ದು ಸರಸ್ವತಿ ಹೇಳಿದರು, ಎಳೆ ಎಳೆಯಾಗಿ ಬಿಡಿಸಿ ಹೇಳಿದರು. ಪ್ರತಿಯೊಬ್ಬರು ಕೂಡ ಅವರವರ ವಿಷಯವನ್ನು ಮೊಟ್ಟ ಮೊದಲಾಗಿ ಮಂಡಿಸಿದಾಗ ಹೇಗೆ ಮಹಿಳೆಯ ಕಷ್ಟ, ಪುರುಷನ ಕಷ್ಟ, ರೈತನ ಕಷ್ಟ. ನೋಡಿ, ನಾನೊಂದು ಪುರುಷ ರಕ್ಷಣಾ ಸಮಿತಿ ಅಂತ ಮಾಡಿದ್ದೆ. ಈ ಸರಸ್ವತಿಯವರೆಲ್ಲ ಸೇರಿ ನನಗೆ ಬೊಯ್ದು ಒಂದು ಪತ್ರ ಬರೆದ್ರು, ನೀವು ಹೋಗಿ ಹೋಗಿದ್. ನಾನು ಯಾಕದು ಮಾಡಿದೆ ಅಂದರೆ, ಒಬ್ಬ ಹೆಣ್ಮಗಳು ಹತ್ಕೊಂಡ್ಬಂದ್ಲು ನನ್ನ ಹತ್ರ. ಏನಾಯ್ತಮ್ಮ ಅಂದೆ. ಅಮ್ಮ, ನನ್ನ ಮೇಲೆ ನನ್ನ ಸೊಸೆ ದೂರು ಕೊಟ್ಬಿಟ್ಲು, ಯಾವುದೋ ಒಂದು ಮಾತಾಡಿದ್ದಕ್ಕೆ, ಅದೇನೋ ಚಿನ್ನ ಸರ ಮಾಡಿಸೋದ್ರಲ್ಲಿ ಹೆಚ್ಚು ಕಡಿಮೆ ಆಯಿತು, ಅದಕ್ಕೆ ನಾನು ಬೊಯ್ದು ಅವಳು ನನ್ನ ಮೇಲೆ ದೂರು ಕೊಟ್ಟ ಕೂಡಲೇ ನನ್ನ ಮಗನ ಜೈಲಿಗೆ ಹಾಕ್ಬಿಟ್ರು, ವರದಕ್ಷಿಣೆ ಕೇಸ್ ಸುಳ್ಳು ಹಾಕ್ಬಿಟ್ಲು, ನಾವು ಕೇಳಿದವರಲ್ಲ. ಅಯ್ಯೋ ನನ್ನ ಮಗ ಜೈಲಿಗೆ ಹೋದ್ನ ಅಂತ ನನ್ನ ಗಂಡ ಅಲ್ಲೇ ಹಾರ್ಟ್ ಫೇಲ್ ಆಗಿ ಅವ್ನು ಸತ್ತೋದ, ಗಂಡ ಮಗ ಇಬ್ಬರು ಇಲ್ಲ, ನಾನೇನು ಮಾಡಲಿ ಈಗ ಅಂದ್ಲು. ನಾನಂದೆ, ಹಾಗಾದ್ರೆ ಗಂಡಸ್ರಿಗಾಗೋ ನೋವೆಲ್ಲ ಹೆಂಗಸರು ಅನುಭವಿಸ್ಬೇಕು. ಇಲ್ಲಿ ಹೆಣ್ಮಗಳಿಗೆಲ್ಲ ನೋವು, ಗಂಡಸಿಗೆಲ್ಲ ನೋವು. ಗಂಡಸು ಮಾಡುವಂಥ ತಪ್ಪಾಗಿರ್ಬೋದು ಅಥವಾ ಯಾವುದೇ ಆಗಿರ್ಬೋದು, ಆ ತಪ್ಪು ಮತ್ತು ಒಪ್ಪು ಎರಡನ್ನೂ ಕೂಡ ಅನುಭವಿಸೋಳು ಮಹಿಳೆ ಅನ್ನೋದಾದಾಗ ಕೆಲವು ಸಾರಿ ಹೇಳ್ದೆ ಕೇಳದೆ ಹಾಗೆ ತಗೊಂಡು ಹೋದಾಗ ಇಡೀ ಸಂಸಾರ ಹಾಳಾಗುತ್ತೆ. ಅವಳೇನು ಮಾಡ್ತಾಳೆ ಆಗ, ಅಲ್ಲೇ ಅವನು ಶ್ರೀಮಂತ ಅನ್ನಂತೆ ಅದ್ಯಾರೋ ಒಬ್ಬ, ನೋಡು ಈಗ ನಿನ್ನ ಗಂಡ ಅಂತೂ ಇಲ್ಲ, ಮಗ ಜೈಲಿಗೆ ಹೋಗಿದ್ದಾನೆ, ಈಗ ನನ್ನ ಹತ್ರ ಬಂದ್ಬಿಡು, ನನಗೆ ನಮ್ಮ ಕಡೆ ರಾಯಚೂರು ಕಡೆ ಎಲ್ಲ ಇಟ್ಕೊಂಡೋಳು ಇಟ್ಕೊಂಡೋಳು ಅಂತಿರ್ತಾರೆ, ಕೀಪ್ ಅಂತ. ಅಂದರೆ ಒಬ್ಬ ಹೆಂಡ್ತಿದ್ರೆ ಅವ್ರಿಗೆ ಇಷ್ಟ ಇಲ್ಲ, ಬಹಳಷ್ಟು ಇರಬೇಕು, ಆಗ ಅವ್ರಿಗೆ ದೊಡ್ಡ ಯಜಮಾನ ಅಂತ. ನಮಗೆ ಎಲೆಕ್ಷನ್ನಿಗೆ ಹೋದಾಗ ಕರ್ಕೊಂಡೋಗೋರು, ಬರ್ರಿ ಮೇಡಮ್ ನಮ್ಮ ಮನೆಗೆ, ನಿಮ್ಮ ಮನೆ ಅಲ್ಲಿದೆಯಲ್ರಿ, ಇಲ್ಲ ಇದು ನಮ್ಮೊಳ ಮನೆ ಬರ್ರಿ ಅಂಥೇಳಿ. ಅಂದರೆ ಅವಳು ಇರ್ತಾಳೆ ಇರ್ತಾಳೆ, ಇಲ್ಲಿ ನಾವು ಬೇರೆ ಬೇರೆ ಇದ್ದಾವೆ ಬರ್ರಿ ಅಂತ ಚಾ ಚಾ ಮಾಡೆ ಅನ್ನೋರು. ಆಯಮ್ಮ ಮಾಡಿಕೊಡೋಳು. ಅವು ಆ ಥರದಲ್ಲಿ ಇದ್ದಂಥ ಈ ದಬ್ಬಾಳಿಕೆ ನಿಜಾಮರ ಕಾಲ, ಅದು ಆ ಕಾಲದಿಂದ ಈಗಲೂ ಇದೆ. ಆಳೋರಿಗೆ 7 ಜನ ಅಂತ ಹೇಳ್ತಾರಲ್ಲ, ಅಂಥವೆಲ್ಲ ಇಲ್ಲಿ ಚರ್ಚೆಗೆ ಬಂದಿದ್ದಾವೆ. ಅದಿರ್ಬೇಕಾ? ಗಂಡ ಸತ್ತಾಗ ನಮ್ಮಲ್ಲಿ ಸಾತ್ ಭವಾನಿ ಅಂತ ನಮ್ಮ ಲಂಬಾಣಿಗಳಲ್ಲಿ ಪೂಜೆ ಮಾಡ್ತಾರೆ. ಅವ್ರು ಯಾರು? ಕೋಲಿಂದ ನೂಕಿ ನೂಕಿ ಅವರನ್ನು ಬೆಂಕಿಗೆ ತಳ್ಳಿ ಸಾಯಿಸಿದಂಥ ಜನ. ಆಮೇಲೆ ನಮ್ಮ ಮನೆಗಳಲ್ಲಿ ನಾವೇ ಕೀಳು, ನಮ್ಮನ್ನು ಮುಟ್ಟಿಸ್ಕೊಳ್ತಿರ್ಲಿಲ್ಲ ಯಾಡಿ ಅಂತ ಹೇಳಿ, ಯಾಡಿ ಅಂದರೆ ತಾಯಿ ಅಂತ, ಅದನ್ನು ಗೇಲಿ ಮಾಡಿ ಈ ಲಂಬಾಣಿಗಳಂದ್ರೆ ಅಷ್ಟು ಆಡ್ಕೊಳ್ಳೋರು. ಅವು ಅಂಥವ್ರು, ಏ ಅಲ್ಲಿ ಹೋಗ್ಬೇಡ, ಹಾಲು ತರಬೇಕಂತೆ ಅವ್ರ ಮನೆಗೆ ಹೋಗಿ. ಅವರು ಆಕಳು ಸಾಕಿದ್ರು, ಹರಿಜನರು, ದಲಿತರು. ಅಲ್ಲಿ ಹೋಗಿ ನಾ ತಂದಾಗ ಅದು ಮುಟ್ಟು ತರಬಹುದು, ಅದು ಒಳಗೆ ತಂದಾಗ ಅದ್ರ ಮೇಲೆ ನೀರು ಹಾಕೋರು. ಅದನ್ನೆಲ್ಲ ಮುರಿಬೇಕನ್ಸಿತ್ತು ನನಗೆ ಆಗಿಂದನೇ. ನಮ್ಮಲ್ಲಿ ಕೊರೊಬ್ರು ಕೊರಚರು, ಮಾದಿಗರು, ಲಂಬಾಣಿಗಳು ಎಲ್ಲ ಒಟ್ಟಿಗಿದ್ವಿ ನಾವು, ಸ್ವಲ್ಪ ಸ್ವಲ್ಪ ದೂರದಲ್ಲೇನೆ. ಅವರಲ್ಲೇ ಬೇಕಾದಷ್ಟು ಇದಿತ್ತು. ಆದರೆ ಒಂದು ನನಗೇನೋ ನಮ್ಮಲ್ಲಿ ಬಹಳ ಒಂದು ರೀತಿ ಮನಸ್ಥಿತಿ ಇರ್ತದೆ. ಒಬ್ಬ ಲಿಂಗಾಯತ ಮನುಷ್ಯ ಬರ್ತಿದ್ದ, 500 500 ಅನ್ನೋರು ಅವ್ರಿಗೆ. ಅವ್ನು ಜೋಳಿಗೆ ಹಿಡ್ಕೊಂಬಂದೆ, ಹಾಕು ಜೋಳ, ರಾಗಿ, ಜೋಳ, ಅಕ್ಕಿ ಏನಾರ ತಗೊಂಬ ಭತ್ತ ಅನ್ನೋರು. ನಮ್ಮ ತಾಯಿ ಇದ್ದರೆ ತಲೆ ಮೇಲೆ ಸೆರಗು ಹೊದ್ಕೊಂಡು ಒಂದು ಮರದಲ್ಲಿ ತಂದು ಹಾಕಬೇಕು. ನಾನು ಅವರೆಲ್ಲ ಹೊಲಕ್ಕೆ ಹೋಗಿದ್ರು, ನಾನು ಹೋಗಿ ಇದರಲ್ಲಿ ಬೊಗ್ಸಲ್ಲಿ ಕೊಡಕ್ಕೆ ಹೋದೆ. ಏಯ್, ಬೊಗ್ಸಲ್ಲಿ ತರ್ತಾರ, ಮರದಲ್ಲಿ ಹಾಕೊಂಬ ಅಂತಂದರು. ಇನ್ನೇನು ಮಾಡೋದು, ನಮ್ಮ ತಾಯಿಯರೆಲ್ಲ ಹಾಕ್ತಿದ್ರಲ್ಲ, ನಾನು ಮರದಲ್ಲಿ ಹೋಗಿ ಹಾಕ್ದೆ. ನಮಸ್ಕಾರ ಮಾಡಿ ಕಾಲಿಗೆ ಅಂದರು. ನನಗೆ ಬಹಳ ಸಿಟ್ಟು ಬಂತೆ, ಕೊಟ್ಟಿರೋಳು ನಾನು, ನೀನು ನಮಸ್ಕಾರ ಮಾಡಿ ನನಗೆ. ಅವನು ಸಿಕ್ಕಾಪಟ್ಟೆ ರೇಗ್ಬಿಟ್ಟ. ನಮ್ಮ ತಾಯಿ ಬರ್ತಿದ್ದಂಗೆ, ಏನಮ್ಮ ನಾನು ಕೊಡ್ತೀನಿ, ನನ್ನ ಕಾಲಿಗೆ ನಮಸ್ಕಾರ ಮಾಡಂತಾಳೆ ಇವಳು ಅಂತ ಅಂದ್ಕೊಳ್ಳೆ ನಮ್ಮ ತಾಯಿ ಒಂದೆರಡು ಏಟು ಹೊಡೆದ್ರು ನನಗೆ. ನಮ್ಮಪ್ಪ ಬಂದಾಗ ಹೇಳಿದ್ರು, ಇವಳಿಗೆ ಚೆನ್ನಾಗಿ ಹೊಡೆದಿದ್ದೀನಿ ಅಮ್ಮ, ಪಾಪ 500ರಿಗೆ ಹಂಗಂದ್ಬಿಟ್ಲಂತೆ ಅಂದ್ರೆ ಅಂತ ಬಿಡು, ನಿಜಾನೇ ಹೇಳಿದಾಳೆ ಅಂತಂದ್ರು ನಮ್ಮಪ್ಪ. ಅಂದರೆ ಕ್ರಾಂತಿಗಳು ಹೇಗೆ ಹುಟ್ಕೊಳ್ತಾವಂದ್ರೆ ಏನೇನೋ ಒಂದೊಂದು ಸಂದರ್ಭಕ್ಕೆ ಬೆಂಕಿ ಹಗ್ಗ ಸುಡುತ್ತೆ. ಅದಕ್ಕೇನೆ ನಾನು ಅವೆಲ್ಲ ಮುರಿಲೇಬೇಕು ಅನ್ನೋದು. ನಾವು ಬರೀ ಬಾಯಿ ಮಾತಾಡೋದಲ್ಲ. ಈಗ ನನ್ನ ಸೊಸೆ ದಲಿತರು, ಅದರಲ್ಲಿ ಮಾದಿಗ ಜನಾಂಗ, ಎಷ್ಟು ಖುಷಿಯಿಂದ ಇದ್ದೀವಂದ್ರೆ ನಾವು ನಮ್ಮ ಮನೆಗಳಲ್ಲಿ ಸೇರಿಸ್ಲಿಲ್ಲ. ನಮ್ಮ ತಾಯಿ ನಾನು ಕರ್ಕೊಂಡು ಹೋದಾಗ ಯಾವುದು ಬೇರೆ ಜಾತಿ ಅಂತಲ್ಲ ಮಗಳೇ, ಹೆಂಗೆ ಅಂದರು. ಹೌದಮ್ಮ ಬೇರೆ ಜಾತಿನೇ, ಮನುಷ್ಯರು ಒಟ್ಟಿನಲ್ಲಿ, ನೀನು ಇಷ್ಟ ಇದ್ರೆ ಕರ್ಕೊ, ಅಲ್ಲಿ ನಾವು ಹೊರಗಿದ್ದು ಹೋಗ್ತೀವಿ ಅಂತಂದೆ. ನೀನು ಒಳಗೆ ಬಾ, ಅವ್ರು ಹೊರಗಿರ್ಲಿ ಅಂದರು. ಬೇಡ ಅಂಥೇಳಿ ನಾವು ಹೊರಗೆ ಊಟ ಮಾಡಿ ಹೋದ್ವಿ. ಆದರೆ ಅಲ್ಲಿ ಯಾಕೆ ಹಾಗಾಗತ್ತೆ ಅಂದರೆ ತಲೆ ಒಳಗಡೆ ತುಂಬಿರ್ತಾರೆ ಚಿಕ್ಕಂದಿನಿಂದನೂ. ಆ ಪದ್ಧತಿಯನ್ನು ಬಿಡಿಸ್ಬೇಕಾದ್ರೆ ಈಗಿನ ಪೀಳಿಗೆ ತಯಾರಾಗಬೇಕು. ಈಗಿನ ಪೀಳಿಗೆ ನಮಗೆ ಅರ್ಥ ಆಗ್ತಾ ಇದೆ, ಸಾಕಷ್ಟು ವಿಷಯವನ್ನು ನಾವು ಈ ಸಂವಿಧಾನದಿಂದ ಕಲಿತಾ ಇದ್ದೀವಿ, ಇನ್ನೂ ಕಲಿತಾನೇ ಇದ್ದೀವಿ, ಬಹಳಷ್ಟಿದೆ ಕಲಿಯೋದು. ಮತ್ತು ಮಾನಸಿಕವಾಗಿ ಜಾಡ್ಯ ಅಂಟ್ಕೊಂಡಿದೆಯಲ್ಲ, ಆ ಜಾಡ್ಯದ ಎಲ್ಲ ಜಾತಿಯ ಜನಗಳು ಹೇಳಿದ್ದಾರೆ. ಈಗ ಮುಸ್ಲಿಂ ಸಮುದಾಯದ ಮುಖಂಡರು ಮಾತಾಡಿದ ನಂಗೆ ಬಹಳ ಖುಷಿ ಆಯಿತು. ಆಮೇಲೆ ಅವರು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸೇರ್ಕೊಂಡಿದಾರಲ್ಲ, ಅವ್ರು ಹೇಳಿದ್ದು ಏನು ಅದ್ಭುತ ಇವೆಲ್ಲ, ಇಂಥ ಆಲೋಚನೆಗಳು. ಇವರು ನಮ್ಮ ಇವರಂತೂ ಬಹಳನೇ ಮೊದಲಿಂದನೂ ನಮ್ಮ ಜೊತೆಗಿದ್ದಾರೆ. ಆದರೆ ಇವತ್ತು ಹೊಸದಾಗಿ ನಾನು ಇಬ್ಬರು ನೋಡಿದೆ, ಇಂಥ ಜನಗಳು ಹೆಚ್ಚಿದಾಗ ದ್ವೀಪದಿಂದ ಹೊರಗೆ ಬರ್ತಾರೆ. ಮುಸ್ಲಿಂ ಸಮಾಜ ಒಂದು ದ್ವೀಪ ಆಗಿದೆ, ಆದರೆ ಅವರಲ್ಲಿ ಇರುವಷ್ಟು ವಿದ್ಯಾವಂತರು ಬೇರೆ ಎಲ್ಲೂ ಇಲ್ಲ. ನಾನು ಎಲ್ಲಿ ಹೋದಲ್ಲಿ ನಾನು ಬರೀ ಮುಸ್ಲಿಂ ಜನಗಳ ಜೊತೆನೇ ಇದ್ದಿದ್ದು ಈ ಇದರಲ್ಲಿ ಯಾವುದಾದ್ರು ಪಾರ್ಟಿಗಳಲ್ಲಿ. ಆ ಪಾರ್ಟಿನಲ್ಲಿ ತುಂಬ ಚೆನ್ನಾಗಿ ಅವ್ರು ನೋಡ್ಕೊಳ್ತಾರೆ. ಕ್ರಿಶ್ಚಿಯನ್ನು ಮತಾಂತರ ಮಾಡ್ತಾರೆ ಅಂತ ನನಗೆ ಕರ್ಕೊಂಡು ಹೋದ್ರಲ್ಲಿ ಅಲ್ಲಿ ಹೋಗಿ ಹಿರಿಯೂರಿನಲ್ಲಿ ಒಂದು ನೋಡ್ರಿ, ಒಂದು 15 ಮನೆಗಳು ನಮ್ಮ ಲಂಬಾಣಿನೆಲ್ಲ ಮಾಡ್ಕೊಂಡಿದ್ದಕ್ಕೆ ಬರ್ರಿ ಅಂತ. ಅಲ್ಲಿ ಹೋದ ಕೂಡಲೇ ಒಬ್ಬ ಹುಡುಗಿ ಬಂದ್ಲು, ಒಂದು 18-20 ವರ್ಷದ ಹುಡುಗಿ. ಏನು ಬಂದಿದ್ದೀರಾ ಅಂದ್ಲು. ನೀವು ಮತಾಂತರ ಆಗಿದ್ದೀರಂತ ಕ್ರಿಶ್ಚಿಯನ್ ಆಗಿ. ಅದಕ್ಕೆ ಹೌದು, ನಿಮ್ಮಪ್ಪ ನೋಡಿದ್ನಾ, ನಮ್ಮ ತಾಯಿ ತಂದೆ ಇಬ್ಬರು ಕಾಯಿಲೆ ಬಿದ್ದಿದ್ರು, ನನ್ನ ತಮ್ಮನಿಗೆ ಸಾಯೋಂಗಾಗಿದ್ದ, ಪರೀಕ್ಷೆಗೆ ದುಡ್ಡಿಲ್ಲ, ನಮ್ಮ ಮನೆತನನೇ ಕಾಪಾಡಿದಾರೆ ಅವರು, ಕಾಪಾಡಿದ್ದಕ್ಕೆ ನಾವು ಆ ಜನ ಆಗಿದ್ದೀವಿ, ನೀವು ಯಾರು ಕೇಳೋಕೆ ಅಂದ್ಲು. ನಾನು ಹೇಳಿದೆ, ಬಾಯಿ ಮುಚ್ಕೊಂಡು ನಡೀರಿ, ನೋಡ್ರಿ ಇಷ್ಟು ಹೇಳಿದ್ದಾರೆ, ನೀವು ಮಾಡ್ರಿ.
ನಮ್ಮವರೆಲ್ಲ ನನ್ನ ಮೇಲೆ ಸಿಟ್ಟು ಮಾಡಿದ್ರು, ಏ ಅವ್ರು ಹೊಡಿಬೇಕು, ಯಾಕೆ ಹೊಡಿತೀರಿ? ಹೊಡಿಯೋ ಬದಲು ಅವ್ರಿಗೆ ವಿದ್ಯೆ ಕೊಡ್ರಿ, ಅವ್ರಿಗೆ ಏನೇನು ಬೇಕೋ ಕೊಡ್ರಿ, ಅವ್ರಿಗೆ ಏಸುನೋ ಪೇಸುನೋ ಮತ್ತೊಂದೋ ಮುಗದೊಂದೋ ಮಾಡ್ಕೋತಾರೆ, ನೀವು ಯಾಕೆ ಒದ್ದಾಡ್ತೀರಾ? ಯಾವ ದೇವ್ರಿದ್ರೆ ಏನಿಲ್ಲ, ಮನುಷ್ಯರು ಅಲ್ಲಿ ಕಷ್ಟಪಟ್ಟಿದ್ದಾರೆ, ಅವ್ರಿಗೆ ಕಾಪಾಡಿದ್ದಾರೆ. ಈಗಲೂ ನಾನು ಅದೇ ಹೇಳ್ತೀನಿ. ಅದಕ್ಕೆ ಜಾತಿ ಅನ್ನೋದನ್ನು ನಾವು ಬಿಡಿಸ್ಬೇಕಾದ್ರೆ ಮೊದಲು ಆರ್ಥಿಕವಾಗಿ ಅವರಿಗೆ ಮತ್ತು ಶಿಕ್ಷಣವನ್ನು ಕೊಟ್ಟು, ಆ ಶಿಕ್ಷಣ ಎಂಥದ್ದಿರ್ಬೇಕಂದ್ರೆ ಅದರಿಂದ ಮಾನವೀಯತೆನೇ ಉತ್ಪಾದನೆ ಆಗಬೇಕು. ಮೊದಲು ರಾಜಕಾರಣಿಗಳಿಗೆ ಕೊಡಬೇಕು. ಈ ನಿನ್ನೆ ನಾನು ಮಾತಾಡ್ತಾ ಇದ್ದೆ, ರೆಡ್ ಕ್ರಾಸ್ ಸಂಸ್ಥೆ ಏನ್ರಿ ಅದು? ರೆಡ್ ಕ್ರಾಸ್ ಸಂಸ್ಥೆ ಅಲ್ಲಿ ಮಕ್ಕಳಿಗೆ ಏನು ಹೇಳ್ಕೊಡ್ತಾರೆ? ಮೊದಲು ಸೇವೆ ಮಾಡೋದು, ಮನುಷ್ಯನಾಗಿ ನೋಡುವಂಥದ್ದು, ಮತ್ತು ಶಿಸ್ತು, ಬದುಕಿನಲ್ಲಿ ಶಿಸ್ತು ಬಹಳ ಮುಖ್ಯ. ಅವೆಲ್ಲವನ್ನ ಮತ್ತು ಪ್ರಾಮಾಣಿಕವಾಗಿ ನಡ್ಕೊಳ್ಳೋದಂದ್ರೆ ಈ ಪಾರ್ಲಿಮೆಂಟಿನ ಬಾಗಿಲಿಗೆ ನಮಸ್ಕಾರ 20 ಸಾರಿ ಹೊಡೆದ್ರು ಅಷ್ಟೇ, 100 ಸಾರಿ ಹೊಡೆದ್ರು ಅಷ್ಟೇ, ಪ್ರಯೋಜನ ಇಲ್ಲ. ಆದರೆ ಅಲ್ಲಿ ಕೆಲಸ ಮಾಡ್ಬೇಕು ಆ ರೀತಿಯಾಗಿ. ಅಂಥ ಸೇವೆ ರಾಷ್ಟ್ರಭಕ್ತಿ. ಇಂಥ ರಾಷ್ಟ್ರಭಕ್ತಿ, ಶಿಸ್ತು, ಸಂಯಮ ಮತ್ತು ಜನಗಳ ಸೇವೆ ಮಾಡುವಂಥದ್ದನ್ನು ಆ ರೆಡ್ ಕ್ರಾಸ್ ಸಂಸ್ಥೆಯವರು ಏನು ಹೇಳ್ಕೊಡ್ತಾರೆ ಅದು ನಾನು ಹೇಳ್ತೀನಿ. ಪ್ರತಿಯೊಬ್ಬ ಆಯ್ಕೆಯಾಗಿ ಬಂದಂಥ MLAಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿಯವರಿಗೆ, ಯಾರು ಜನಪ್ರತಿನಿಧಿ ಇರ್ತಾರೆ ಅವರಿಗೆ ಒಂದು ತಿಂಗಳು ಟ್ರೈನಿಂಗ್ ಕೊಡಬೇಕು ಅಂತ ನಾನು ಅಂತೀನಿ. ನಮ್ಮ ಸಂಘದಿಂದ ಟ್ರೈನಿಂಗ್ ಕೊಟ್ಟರೆ ಸ್ವಲ್ಪ ಮಟ್ಟಿಗಾರು ಈ ಭೂಮಿ ಭೂಮಿ ಅನ್ನೋದು ಅವ್ರ ತಲೆಯಿಂದ ಹೋಗುತ್ತೆ. ಇವತ್ತೇನು ನಾವು ಭೂಮಿಯ ಬೇಡಿಕೆ ಇಡ್ತಾ ಇದ್ದೀವಿ, ವಸತಿ ಬೇಡಿಕೆ ಇಡ್ತಾ ಇದ್ದೀವಿ, ಎಷ್ಟು ಜನಕ್ಕೆ ಮನೆ ಇಲ್ಲ. 1 ಲಕ್ಷ ಮನೆ ಯೋಜನೆ ಅಂತ ಮಾಡಿದ್ರು, ಮುಖ್ಯಮಂತ್ರಿ ಯೋಜನೆ. ನಾನು ಹೇಳಿದೆ ಇವರು ನಮ್ಮ ಜಮೀರ್ ಅವರಿಗೆ, ಜಮೀರ್ ಅವ್ರು ಆಗಲ್ಲ ಮೇಡಮ್, ಕಡಿಮೆ ಮಾಡೋಕ್ಕಾಗಲ್ಲ ಅಂದರು. ಕಡಿಮೆ ಮಾಡೋಕ್ಕಾಗಲ್ಲ ಅಂದರೆ ಅವ್ರಿಗೆ ಕಟ್ಟೋಕ್ಕಾಗಲ್ರಿ ಅಷ್ಟಷ್ಟು ದುಡ್ಡು, ಅವರು ಅಷ್ಟು ದುಡ್ಡಿದ್ರೆ ಅವರೇ ಮನೆ ಕಟ್ಕೊಳ್ಳೋರು ಅಂದೆ. ಪಾಪ ಇವರು ಅರ್ಥ ಮಾಡ್ಕೊಂಡ್ರು, ಸಿದ್ದರಾಮಯ್ಯನವರು, ಇಲ್ಲ ತಡೀರಿ ಮಾಡ್ತೀವಿ ಅಂತ 1 ಲಕ್ಷ ಕಡಿಮೆ ಮಾಡಿದರು. ಇವತ್ತು ಆ 1 ಲಕ್ಷ ಮನೆಗಳ ಯೋಜನೆಯಲ್ಲಿ ಪ್ರತಿಯೊಬ್ಬರು ಕೂಡ ಬಡವರಿಗೆ ಮನೆ ಆಗಿದೆ. ಅದರಲ್ಲಿ ಕೆಲವರಿಗೆ ಆಗಲೇ ಕೊಟ್ಟರು. ನಿನ್ನೆ ಹೇಳಿದರು ಹಾಲು ಕುಸ್ತಾ ಇದೀವಿ ಬರ್ರಿ ಅಂತ. ನಾನು ಹೇಳಿದೆ ಉಕ್ಸ್ ಚೆಲ್ಬೇಡ್ರಿ, ಅದನ್ನು ಕುಡೀರಿ, ಮತ್ತೆ ಇಟ್ಕೊಳ್ರಿ ನೀವು, ಅದ್ರ ನೆಪದಲ್ಲಿ ಮತ್ತೆ ಇದು ಮಾಡಬೇಡ್ರಿ ಅಂತ. ಹಾಗೆ ಈಗೆಲ್ಲ ಹಾಲು ಉಕ್ಸೋದು ಮಾಡೋದು ಮಾಡಿಕೊಂಡು ಆ ಬ್ರಾಹ್ಮಣ ಸಂಪ್ರದಾಯಗಳು ಇದ್ದೇ ಇರ್ತವೆ. ಆದರೆ ಅದು ಒಳ್ಳೇದಾದರೆ ಇರಲಿ ಅನ್ಬೇಕು, ಇಲ್ಲ ಸರಿ ಇಲ್ಲ ಅಂದರೆ ಮಾತ್ರ ನಾವು ಅದನ್ನು ಟೀಕೆ ಮಾಡಬೇಕು. ಅಲ್ಲದೆ ಇದ್ದರೆ ಸ್ವಚ್ಛವಾಗಿರಲಿ, ಏನು ತಪ್ಪಿಲ್ಲ. ಆದರೆ ಇನ್ನೊಬ್ಬರ ಜೋಬಿಗೆ ಕತ್ರಿ ಹಾಕೋದು, ಈ ಮಂಗಳಾರತಿ, ಈ ಇಂಥವೆಲ್ಲ ಬಿಡಿಸ್ಬೇಕಾದ್ರೆ ನಾವು ದೇವಸ್ಥಾನಗಳನ್ನ ಹೆಚ್ಚು ಹೆಚ್ಚು ಮಾಡಿ ಮಾಡಿ ಅಲ್ಲಿ ಕಳಿಸೋದಲ್ಲ, ಗ್ರಂಥಾಲಯಗಳು, ಶಾಲೆಗಳು ಮಾಡಬೇಕು. ಮತ್ತು ನಮ್ಮ ಜ್ಞಾನವನ್ನು ಹೆಚ್ಚಿಸುವಂಥ ಬಾಬಾಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಪ್ರತಿಯೊಬ್ಬರಿಗೂ ನಾವು ಹೇಳುವಂಥ 1ನೇ ಕ್ಲಾಸಿಂದನೇ ಮಾಡುವಂಥದ್ದಾಗಿ ಎಲ್ಲ ಈ ಜನಸಮುದಾಯ, ಜಾತಿಗಳು ಇವೆಲ್ಲವನ್ನು ಮತ್ತೆ ಮತ್ತೆ ಇದನ್ನು ನಾವು ರಿಪೀಟ್ ಮಾಡೋಣ. ಇದನ್ನು ಮತ್ತೆ ನಾವೆಲ್ಲ ಕೂಡ ನಿಮಗೆ ಇವತ್ತು ನಮ್ಮ ಕೈಲಾದಷ್ಟು ಹಾಕಿದ್ದೀವಿ, ಇನ್ನೊಂದು ಸಾರಿಯಿಂದ ಸ್ವಲ್ಪ ಜಾಸ್ತಿ ಕೊಡ್ತೀವಿ ನಮಗೆ ಬಂದಿರೋ ಹಣದಲ್ಲಿ. ಯಾಕೆಂದರೆ ನೀವು ಎಲ್ಲಿ ಮತ್ತೆ ನೀವು ಶೋಷಣೆ ಮಾಡಿ ಇನ್ನೊಬ್ರಿಗೆ ನಾವು ತಂದು ನಮಗೆ ಇಲ್ಲಿ ಹೇಳೋದು ಬೇಕಾಗಿಲ್ಲ. ಆದ್ದರಿಂದ ಇಷ್ಟು ಹೇಳ್ತಾ ನನಗೆ ಹೆಚ್ಚು ಸಮಯ ತಗೊಂಡ್ಬಿಟ್ನೇನೋ ನಾನು. ಎಲ್ರಿಗೂ ನಮಸ್ಕಾರ.